ಮೂರ್ ಸಾವಿರ.
ನಿಮ್ ನಾಲ್ಕು ಸಾವಿರ ಅನ್ರಿ.
ಹಲೋ ಹಲೋ
ನಮ್ಮ ಹೇಳಿ ಕೂಡ.
ಹಲೋ ಕುಡಿಗೇರಿ ಶ್ರೀಧರಂದ ಐನೂರು. ಹಲೋ
ಹಾ ಅರೆ ಓಯ್ ಬಿಡಲಿ, ನಮ್ಮನ್ನ ಬೆಳಸ್ತಾನವನು. ಪಟ್ಟ ಯಾವ ಊರಾಗೂ ಬಟ್ಟಿ ಬಿಚ್ಚಲ್ಲ, ಈ ಊರ ಬಿಚ್ಚ ನೋಡು ಬಟ್ಟಿನ. ಬಾಯ್ ತುಂಬಾ ಏನ್ ತುರ್ಕೆ.
ಅಧ್ಯಕ್ಷ ಏನ್ ಹೇಳ್ತಾರೆ ಅದನ್ನು ಫೈನಲ್ ಮಾಡ್ಬೇಕು, ನೀ ಹೇಳಂಗಿಲ್ಲಪ್ಪ ಹುಡುಗ.
ಅಧ್ಯಕ್ಷರು ಹೇಳಿದ್ದೆ ಫೈನಲ್, ಜಾಸ್ತಿ ರೇಸ್ ಮಾಡಬೇಡ್ರಿ, ಲಿಮಿಟೇಷನ್ ಅಲ್ಲಿ ಇರ್ಲಿ, ಲಿಮಿಟೇಷನ್ ಮೀರಂಗಿಲ್ಲ. ಹಾ, ದುಡ್ಡು ಕೊಡ್ಬೇಕು ಅದಕ್ಕಾಗಿ. ಏನಿದ್ರು ಮೂರರೊಳಗೆ ನಿಮ್ದು, ನಮ್ದು
ಸುಹಾಸ್ ಶಿಕಾರಿಪುರ ಮತ್ತು ಶಾಹಿದ್ ಬೊಮ್ಮನಹಳ್ಳಿ ನಡುವೆ ನಡೀತಾ ಇದೆ.
ಮೂರರ ಮೇಲೆ ನಮ್ದು, ಮೂರೇ ನಿಮ್ದು ಲಿಮಿಟೇಷನ್. ಆ ಕಾಡದಲ್ಲಿ ತೀರಾ ಅಲ್ಲಿ ನಿಲ್ಸ್ಕೋಬೇಡ, ನೋಡ್ದು ನೋಡೋರಿಗೆ ತೊಂದರೆ ಆಗ್ತದೆ. ಜೋಡಿ ಹಾಕ್ರಿ, ಮೂರರ ಮೇಲೆ ತಡೆಯಬಾರ್ದು ಅಧ್ಯಕ್ಷರು. ಪೀರ ಮೂರರೊಳಗೆ ಇರ್ಬೇಕು ನಿಮ್ ಲಿಮಿಟೇಷನ್. ಆ ಕಾರ್ಡ್ ಖಾಲಿ ಇದೆ, ಯಾರ ಹೆಸರು ಬರ್ಸಿದಾರ ಅವ್ರು ಬರ್ಬೇಕು. ಜಯಕುಮಾರ್ ಅನೌನ್ಸ್ಮೆಂಟ್ ಮಾಡ್ರಿ.
ವೈಭವ್ ಕೊಲ್ಲಾಪುರ ಮತ್ತು ಶಿವಾನಂದ್ ಬೆಳಗಾವ್ ಆದಷ್ಟು ಬೇಗ ಕಡಕ್ ಬರ್ಬೇಕು.
ಜೊತೆ ಆಗಲ್ಲ, ಜೊತೆ ಆಗಲ್ಲ, No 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 no.
ಬಾಡಿ ಹೈಟು ವೆಯ್ಟು ಪೀರ ನಿಂಗೆ ಗೊತ್ತಾಗಲ್ಲನಾ? ಹಾಕ, ಸೂಪರ್ ಜೋಡಿ ಆಗ್ಬೇಕು ಹಾಕಿದ್ಮೇಲೆ. ಹಾ, ಎಷ್ಟು? ಎರಡ್ ಸಾವಿರ, ಎರಡ್ ಸಾವಿರ, ಎರಡ್ ಸಾವಿರ. ಹಾ, ಎರಡ್ ಸಾವಿರ.
ಏಯ್
ಅರ್ಧ ಅಡಿ ಹೈಟ್ ಇದಾನಲ್ಲ ಪೈಲ್ವಾನು.
ಬಟ್ ಹೊಡಿತಾನೆ ನೀನ.
ಏ ವೀರೇಶ, ಒಂದ್ ಮೂಲೆ ನಿಂತ್ಕೊಂಡೆ ಅಂತ ಮಾಡ್ತೀವಿ, ಹೋಗಲ್ಲಿ. ಗೊತ್ತಾಗ್ಲಿ ಹೋಗ, ಅಲ್ಲಿ ಬಾಕಿಯವ್ರನ್ನೆಲ್ಲ ಕಳಿಸ್ತೀವಿ, ಹೋಗಲ್ಲೇ. ಗೊತ್ತಿದ್ದು ನೀನು ಎಲ್ಲ ಕಡೆ ಓರಿ ಹಬ್ಬ ನೋಡಕ್ ಹೋಗಿ, ಕುಸ್ತಿ ನೋಡಕ್ ಹೋಗ್ತೀವಿ. ಯಾರನ್ನ ಸೆಲೆಕ್ಷನ್ ಮಾಡಿ ಹೋಗು, ಯಾವನ್ ಬೇಡ ಅಂದ ನಿನಗೆ? ಹೋಗು, ಕೈ ಕೊಡು. ಅದಕ್ಕಾಗಲ್ಲ, ತಳ್ಳನ್ ತಳ್ಳಿ ಕೈ ಬಿಟ್ಬಿಡ್ತಾನವ. ಹೋಗ, ಹಾಕ ಜೋಡಿ ನೋಡೋಣ, ಹಾಕ ಒಂದ್ ನಾಲ್ಕೈದು ಜೋಡಿ. ಅವ್ನ್ ನೋಡೋಣ, ಎಲ್ಲ ಕಡೆ ಹೋಗ್ತಾನೆ ಓರಿ ಹಬ್ಬಕ್ಕೆ ಕುಸ್ತಿಗೆ.
ಆ ನನ್ ಕೈ
ಬಾಕಿಯವ್ರನ್ನ ತಳ್ಳಿ ಕೈ ಬಿಟ್ಬಿಡ್ತಾನವ. ಹಾಕ್ರಿ ಒಂದ್ ಜೋಡಿ ಹಾಕ್ರಿ, ಹೋದ್ರಿ ಹಾಕ್ರಿ ಇನ್ನೊಂದ್ ಜೋಡಿ ಹಾಕ್ರಿ, ನೋಡೋಣ, ಆಟ ನೋಡೋಣ, ಆಟ ಬೇಕು.
ಏ ಸಣ್ಣ ಮಕ್ಳು ಜೋಡಿ ಹಾಕೋಣ.
ಈಗ ನೆಕ್ಸ್ಟ್ ಯಾರು? ಈ ಒಂಬತ್ತು ಸಾವಿರದ ಕುಸ್ತಿ ಮೇಲೆ ಅವ್ರದೊಂದೇ ಆಡ್ಬೇಕು, ಬೇರೆಯವ್ರಿಗೆ ಯಾರಿಗೆ ಅವಕಾಶ ಇರಲ್ಲ. ಅವರೊಂದು ಕುಸ್ತಿ ಆದ್ಮೇಲೆ ಬೇಕು ಬಾಕಿ ಆಗಿರಿ.
ಬಟ್ಟೊಂದು ಟೇಟಸ್ ಬಿಟ್ರೆ ನಿನ್ನ ಖುಷಿ ಪಡ್ತಾನ ಅವ್ನು. ಹಂಗಾಗಿ ಎಲ್ಲ ಬೇಕು ಬೇಕು, ನಾಯಿಗಳು ಬೇಕು ನಮಗೆ. ಅರೆ ಬಾಯ್ ಹೊಡ ರುಕ್ನ ಹಿಡ್ಕ, ಸ್ವಲ್ಪ ಹಿಮಾಲಕ್ಕಂತ ಹಿಡ್ಕ. ಕ್ಲೀನಾಗಿ ವಿಡಿಯೋ ಮಾಡೋ. ನಿಂದು ಹಂಗೆ ಮಾಡ್ದೆ ನಾನು, ಚಂದ ವಿಡಿಯೋ ಮಾಡ.
ಹಲೋ, ಗಣಪತಪ್ಪವ್ರು ಸಾರ್ಸಿರೋದು ಇಲ್ಲ ಪೀರಪ್ಪನ ಕೇಳು, ಯಾರು ಪೈಲ್ವಾನ್ ಸಾರ್ಸಿರೋದು?
ಏಯ್
ಗಣಪತಣ್ಣ, ನೀ ಗುಡ್ಡೆ ಹಾಕಿ ಬೇಡ, ಒಂದೊಂದೇ ಕ್ಲಿಯರ್ ಮಾಡಪ್ಪ.
ಹಂಗ ಹಿಡ್ಕ,
ಗುಡ್ಡೆ ಹಾಕಂತ ಹಾಕಂತೀನಿ ನಾಳೆ ಅಷ್ಟರ ಕಳ್ಸತ್ಲಾಗ ಸರ್ಕಾರತ್ಲಾಗೆ ಅವ್ನ್ ಸಾರ್ಲಿ, ಸಾರಿದ ಮೇಲೆ ಕೈ ಹಿಡೀಲಿ. ಆ ಕಡ್ದಾಗ ಅಲ್ಲೇ ಕುತ್ಕೊಂಡ್ ಯಾಕೆ ನೀವು ಅಮಿ ಕಮ್ಮಿ ಮಾಡ್ತೀರಿ?
ಕ್ಲೀನ್ ಕ್ಲೀನ್ ಆಗಿ.
ಗಣಪಣ್ಣರೇ, ಅವ್ ಪೈಲ್ವಾನ್ ಹಿಡ್ಕೊಂಡು ಸಾರ್ಸ್ಬೇಕು ಆ ಕಡ್ದಲ್ಲಿ. ಆ ಕಡ್ದಲ್ಲಿ ಸಾರ್ಸಿದ ಮೇಲೆ ಕೈ ಹಾಕ್ಲಿ, ಅಲ್ಲೇ ಅಮಿ ಕಮ್ಮಿ ಮಾಡ್ಬೇಡ್ರಿ ನೀವು.
ಪಂಕಜ್ ಮತ್ತು ಅನಿಲ್ ಬೆಳಗಾವ್ ಆದಷ್ಟು ಬೇಗ ರೆಡಿ ಆಗ್ಬೇಕು.
ಪಂಕಜ್ ಅನಿಲ್ ಬೆಳಗಾಂ.
ಭಟ್ಟಿನ ಹೆಸರು ಪಂಕಜ.
ಯಾಕಂಗ್ ಗುಂಪು ಸೇರ್ಕೊಂಡಿರ ಬೀರ? ಏ ಮಂಜು, ಅಲ್ಲಿ ಬರೇ ನಾಲ್ಕು ಜನ ಇರಪ್ಪ, ನೀವು ಆ ಕಡದಲ್ಲಿ ಸುತ್ತಾರಿರ ಪೈಲ್ವಾನ್ ಹಿಡ್ಕೊಂಡು. ಸರ್ ಸರ್ ಆ ಕಡೆ ಅಷ್ಟವ್ರನ್ನ ಕಳ್ತಾರೆ, ಮೋಹನಣ್ಣ ಕಳ್ತಾರೆ ಅಷ್ಟವ್ರನ್ನ. ಯಾರನ್ನ ಒಬ್ರು ಪೈಲ್ವಾನ್ ಹಿಡ್ಕೊಂಡು ಆ ಕಡದಲ್ಲಿ ಸುತ್ತಾರಿ, ಇಲ್ಲ ಕೈ ಕೊಡ್ಲಿ ಅವರು. ಸರ್ ಸರ್ ಅಷ್ಟವ್ರನ್ನ.
ಹ್ಮ್ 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 ಏಯ್ ಕ್ಲೀನ್ ಹೊಡಿಯಲ್ಲ, ಫುಲ್ಲಿ ಸುತ್ತ ಬಿಟ್ಟಾನ ಭಟ್ಟ.